Hello, good morning, welcome back to the Devika tips Kannada channel. ನಾನು ದೇವಿಕಾ. ಸೊ ಬನ್ನಿ, ಇವತ್ತು ಬುಧವಾರ, ನಾಳೆ ಗುರುವಾರ ಇರೋದ್ರಿಂದ ಹೂವು ಮತ್ತು ತುಳಸಿ ಹಣ್ಣು ಎಲ್ಲನೂ ಪ್ರತಿಯೊಂದನ್ನು ತೆಗೆದುಕೊಂಡೋಗಿ ಇಟ್ಟಿರ್ತೀನಿ. ಬೆಳಗ್ಗೆನೇ ಪೂಜೆ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ. ಸೊ ಬನ್ನಿ, ಇವತ್ತು ನಾನು ಗುರುವಾರದ ವ್ಲಾಗ್ನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನೆಕ್ಸ್ಟ್ ಡೇ ಗುರುವಾರ ಅಂತ ಹೇಳಿದ್ರೆ ನಾನಂತೂ ಪೂಜೆನ ತುಂಬ ಅಚ್ಚುಕಟ್ಟಾಗಿ ಮಾಡ್ತೀನಿ, ರಾಯರನ್ನ ನೆನ್ಕೊಂಡು ಮಾಡ್ತೀನಿ. ನಾನು ಏನು ಅಂದ್ಕೊಂಡಿದ್ದೀನಿ ಅದು ಎಲ್ಲ ನನಗೆ ಪ್ರತಿಫಲ ಸಿಕ್ಕಿದೆ. ಅದಕ್ಕೋಸ್ಕರ ನಾನು ಪ್ರತಿ ಗುರುವಾರ ಈ ಪೂಜೆನ ಮಾಡ್ತೀನಿ. ಸೊ ಗುರುವಾರ ಅಂದ ತಕ್ಷಣವೇ ಎಲ್ಲ ಥರ ಡಿಫ್ರೆಂಟಾಗಿರೋ ಹೂಗಳು, ತುಳಸಿ, ಮೇಯ್ನು ರಾಯರಿಗೆ ಬೇಕಾಗಿರೋದು ತುಳಸಿ ಹೂವು. ನಿಮ್ಮ ಹತ್ರ ಹಾರ ಹಾಕೋಕ್ಕಾಗಲಿಲ್ಲ ಅಂದರೂ ಸರಿ, ಒಂದೇ ಒಂದು ಪತ್ರೆನಾದರೂ ತುಳಸಿ ಪತ್ರೆನ ದೇವ್ರ ತಲೆ ಮೇಲೆ ಇಟ್ಟು ನಿಮ್ಮ ಕಷ್ಟನ ಕೇಳ್ಕೊಂಡ್ರೆ ದೇವರಂತೂ ಒಳ್ಳೇದು ಮಾಡೇ ಮಾಡ್ತಾನೆ. ನಾನು ಏನು ಕೇಳ್ಕೊಂಡಿದ್ದೆ ಅದು ನನಗೆ ಸಕ್ಸಸ್ ಆಗಿದೆ. ನಾನು 10 ವಾರ, 7 ವಾರ, 11 ವಾರ ಆ ಥರ ಇದೆ. ನಾನು 11 ವಾರ ಮಾಡೋಣ ಅಂತ ದೇವರಲ್ಲಿ ಕೇಳಿಕೊಂಡು ಪೂಜೆ ಮಾಡಿದೆ, ಬಟ್ ನನಗೆ ಅದು ರಿಸಲ್ಟ್ ಸಿಕ್ತು. ನಾನು ಅಂದ್ಕೊಂಡಿದ್ದೀನಿ ಪ್ರತಿ ಗುರುವಾರ ಇನ್ನು ಯಾವಾಗಲೂ ಪೂಜೆ ಮಾಡೋಣ ಅಂತ ನಾನು ರಾಯರನ್ನ ನಂಬಿ ಪೂಜೆ ಮಾಡ್ತಾಯಿದ್ದೀನಿ. ನನಗಂತೂ ಒಳ್ಳೆಯದಾಗಿದೆ. ನಾನು ಈ ಥರ ಪೂಜೆನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ಸೊ ಬನ್ನಿ, ಇವಾಗ ಪೂಜೆನ ಶುರು ಮಾಡಿ ನೈವೇದ್ಯ ಮಾಡಿ ನಾನು ಹಸ್ಬೆಂಡ್ ಇಬ್ಬರ ಜೊತೆ ಪೂಜೆ ಮಾಡ್ತೀವಿ.
ಪ್ರತಿ ಗುರುವಾರ ನನ್ನ ಜೀವ ಇರೋವರೆಗೂ ಅಥವಾ ನಾನು ಸಾಯೋವರೆಗೂ ಪ್ರತಿ ಗುರುವಾರ ಅನ್ನ ತಿನ್ನಬಾರ್ದು ಅಂತ ನಾನು ದೇವರಲ್ಲಿ ಕೇಳಿಕೊಂಡು ನಾನು ಅನ್ನನ ಬಿಟ್ಟಿದ್ದೀನಿ.
ಗುರುವಾರ, ಪ್ರತಿ ಗುರುವಾರ. ಈಗ ಆಷಾಢ ಇರುತ್ತೆ, ಮತ್ತು ಶ್ರಾವಣ, ಮಂಗಳಗೌರಿ ವ್ರತ ಬರೋ ಟೈಮಲ್ಲಿ ಆಗ ಶುಕ್ರವಾರ ಪೂಜೆ ಮಾಡ್ತೀವಿ.
ಈಗ ಮೋರೋವರ್ ನನಗೆ 2 ಮಂತ್ಸ್ ಆಗಿದೆ. 2 ಮಂತ್ಸಿಂದನೂ ನಾನು ರೈಸ್ನ ಮುಟ್ಟಲ್ಲ ಗುರುವಾರ.
ಪ್ರತಿ ವಾರ ಗುರುವಾರನೂ, ಸೋಮವಾರ, ಗುರುವಾರ, ಶುಕ್ರವಾರ ನಮ್ಮ ಮನೇಲಿ ಡೆಫಿನೆಟ್ಲಾಗಿ ವಾರ ಮಾಡೇ ಮಾಡ್ತೀವಿ.
ಅಂದರೆ ಉಪ್ಪಿಟ್ಟು ಅಥವಾ ಅವಲಕ್ಕಿ ಉಪ್ಪಿಟ್ಟು ಆ ಥರ ತಿನ್ಕೋತೀನಿ. ರೈಟು ಅಷ್ಟೇ, ಬೆಳಗ್ಗೆ ಒನ್ ಟೈಮು ತಿಂಡಿ ತಿನ್ನಲ್ಲ, ಫಲಹಾರ ಅಂತಲೇ ಹೇಳ್ಬೋದು.
ಇದನ್ನು ಈ ಪ್ರತಿ ಗುರುವಾರ ನಾನು ರೈಸ್ನ ಬಿಟ್ಬಿಟ್ಟಿದ್ದೀನಿ, ರೈಸ್ನ ತಿನ್ನಲ್ಲ.
ಸೊ ಈ ಥರ ನಾನು ಗುರುವಾರ ಪೂಜೆನ ಮಾಡ್ತಾ ಇದ್ದೀನಿ.
ಮತ್ತು ಅದೇ ಥರ 101 ಬಾರಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬುಕ್ಕಲ್ಲೂ ಬರೆದಿರ್ತೀನಿ.
ನನಗಂತೂ ರಿಸಲ್ಟ್ ಸಿಕ್ಕಿದೆ. ನೀವು ಮಾಡಿ, ನಿಮಗೂ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು.
ಅದೊಂದು ಕ್ಲಿಪ್ಪಿಂಗ್ ಬೇಕಾದರೆ ನಿಮ್ಮ ಜೊತೆ ಆ್ಯಡ್ ಮಾಡಿ ಶಾರ್ಟ್ಸಲ್ಲಿ ಆಲ್ರೆಡಿ ಆ್ಯಡ್ ಮಾಡಿದ್ದೀನಿ.
ಸೊ ಭಕ್ತಿಯಿಂದ ಕೇಳ್ಕೊಂಡಷ್ಟು ದೇವರು ನಿಮಗೆ ಒಲ್ದೇ ಒಲಿತಾನೆ.
ಅದನ್ನು ಇನ್ಸ್ಟಾಗ್ರಾಮಲ್ಲೂ ಇದೆ, ಯೂಟ್ಯೂಬ್ ಶಾರ್ಟ್ಸಲ್ಲೂ ಆ್ಯಡ್ ಮಾಡಿದ್ದೀನಿ ನೋಡಿ.
ಅಂದರೆ ನಮ್ಮ ಮನಸ್ಸಲ್ಲಿರಬೇಕು ಆ ಕಾನ್ಫಿಡೆನ್ಸು, ದೇವರಿದ್ದಾನೆ, ನನಗೆ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋದು ಇಂದ ನೀವು ಪೂಜೆ ಮಾಡಿದ್ರೆ ನಿಮ್ಗೆ ಒಳ್ಳೇದಂತೂ ಆಗುತ್ತೆ.
ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ.
ಸೊ
ನನಗಂತೂ ತುಂಬಾ ಒಳ್ಳೆಯದಾಗಿದೆ. ನಿಮಗೇನಾದರೂ ಕಷ್ಟ ಇದ್ದರೆ ದೇವ್ರ ಹತ್ರ ಕೇಳ್ಕೊಳ್ಳಿ, ಮನಃಶಾಂತಿ ಸಿಗುತ್ತೆ ಮತ್ತು ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ನೀವೇನು ಕೇಳ್ಕೊಂಡಿದ್ದೀರ ಅದಕ್ಕೆ ದುಪ್ಪಟ್ಟು ಆಗಿ, ಅಂದರೆ ಡಬಲ್ ಆಗಿ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಿಸಿಟ್ ಮಾಡ್ಕೊಳ್ಳಿ. ನಿಮಗೆ ಈ ಥರ ಉಪಯುಕ್ತವಾಗಿರೋ ಮಾಹಿತಿಗಳನ್ನ ನಾನು ಕೊಡ್ತೀನಿ. ಫಸ್ಟ್ ದಿನ ನೀವು ಪೂಜೆನ ಶುರು ಮಾಡಬೇಕಾದ್ರೆ ಮುಡುಪು ಕಟ್ಟಬೇಕು ರಾಯರಿಗೆ ಅಂತ ಹೇಳ್ತಾರೆ. ಅದಕ್ಕೆ ಬಿಳಿ ವಸ್ತ್ರ ಇಲ್ಲ ಅಂದರೆ ಕೆಂಪು ವಸ್ತ್ರ ತೊಗೊಂಡು ಅದಕ್ಕೆ ಅರಿಶಿನ ಕುಂಕುಮ ಹೂವು ಇಟ್ಕೊಂಡು ನಿಮ್ಮ ಕೈಲಿ ಆದಷ್ಟು ದುಡ್ಡು 10 ರೂಪಾಯಿ ಅಥವಾ 101 ರೂಪಾಯಿ ಆ ಥರ ಇಟ್ಕೊಂಡು ಹೂವು ಇಟ್ಟು ಅದನ್ನು ಕಟ್ಟಿ ದೇವ್ರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡ್ಕೋಬೇಕು. ನಾನು ಕೇಳ್ಕೊಂಡಿರೋದು ಆದಾಗ ನಾನು ಈ ಮುಡುಪನ್ನ ತಂದು ನಿನ್ನ ಮಂತ್ರಾಲಯಕ್ಕೆ ಹಾಕ್ತೀನಿ ಅಂತ ಹೇಳ್ತಾರೆ. ಎಲ್ಲರೂ ಹೇಳ್ತಾರೆ ನಾವು ರಾಯರ ಹತ್ರ ಹೋಗಬೇಕು ಅನ್ನೋದಲ್ಲ ಮುಖ್ಯ, ರಾಯರೇ ನಮ್ಮನ್ನ ಕರ್ಸ್ಕೋತಾರೆ ಮಂತ್ರಾಲಯಕ್ಕೆ ಅಂತ. ಸೊ ಅದಂತೂ ಸತ್ಯ. ಥರ ನಿಮ್ಮ ಜೀವನ ಸುಖವಾಗಿರಬೇಕು ಅಂದರೆ ನೀವು ರಾಯರನ್ನ ಕೈ ಬಿಡಬೇಡಿ, ರಾಯರು ನಿಮ್ಮನ್ನ ಕೈ ಬಿಡಲ್ಲ. ನೀವು ಪ್ರಾರ್ಥನೆ ಮಾಡಿದಷ್ಟು ರಾಯರಿಗೆ ನಿಮಗೆ ಭಕ್ತಿಯಿಂದ ಮಾಡಿದಷ್ಟು ನಿಮಗೆ ದೇವರು ವರ ಕೊಟ್ಟೆ ಕೊಡ್ತಾನೆ. ಸೊ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.